ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಸೋಲಾರ್ ಮಾಡ್ಯೂಲ್ಸ್ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ, ಇತ್ತೀಚೆಗೆ ನಮ್ಮ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಎರಡು ಕಂಪನಿಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಎರಡು ಕಂಪನಿಗಳನ್ನ ಕಂಪೇರ್ ಮಾಡಿ ಯಾವ ಕಂಪನಿ ಬೆಟರ್ ಇರಬಹುದು ಇನ್ವೆಸ್ಟ್ಮೆಂಟ್ಗೆ ಅನ್ನೋದನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆ ಕಂಪನಿಗಳು ಯಾವುವು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅನ್ಕೊಳ್ತೀನಿ ತಮ್ನೇಲ್ನ ಮೂಲಕ. ಬಟ್ ನೋಡೋಣ, ಈ ಎರಡು ಕಂಪನಿಗಳನ್ನ ಕಂಪೇರ್ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿಗಳು ಯಾವುವು ಅಂತ ನೋಡಬಹುದು. Waaree and Premier Energies. Waaree ಅಂತಂದ್ರೆ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ಅಲ್ಲ, ವಾರಿ ಎನರ್ಜೀಸ್. ಯಾಕಂದ್ರೆ ವಾರಿ ಎನರ್ಜೀಸ್ ಮಾಡ್ಯೂಲ್ಸ್ ಮ್ಯಾನುಫ್ಯಾಕ್ಚರಿಂಗ್ ಕೆಲಸ ಮಾಡುತ್ತೆ, ಪ್ರೀಮಿಯರ್ ಎನರ್ಜೀಸ್ ಕೂಡ ಸೇಮ್ ಕೆಲಸ ಮಾಡುವಂತದ್ದು. ಯಾಕಂದ್ರೆ ನಾವು ಯಾವುದೇ ಕಂಪನಿಗಳನ್ನ ಕವರ್ ಮಾಡುವಾಗ ಅಥವಾ ಕಂಪೇರ್ ಮಾಡುವಾಗ ಸೇಮ್ ಬಿಸ್ನೆಸ್ ಅನ್ನ ಮಾಡುವಂತ ಕಂಪನಿಗಳನ್ನ ಕಂಪೇರ್ ಮಾಡಿದ್ರೆ ನಮಗೆ ಬೆಟರ್ ರಿಸಲ್ಟ್ ಸಿಗೋದು. ಒಂದಕ್ಕೊಂದು ಆಪೋಸಿಟ್ ಕೆಲಸ ಮಾಡುವಂತವನ್ನ ಕಂಪೇರ್ ಮಾಡಿದ್ರೆ ಖಂಡಿತ ಸಿಗೋದಿಲ್ಲ ಬೆಟರ್ ರಿಸಲ್ಟ್ಸ್, ಅಥವಾ ಅದು ತಪ್ಪು ಕೂಡ. Waaree Energies and Premier Energies ಎರಡು ಕಂಪನಿಗಳನ್ನ ನಾವು ಕಂಪೇರ್ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ವಾರಿ ಎನರ್ಜೀಸ್ ನಿನ್ನೆಯ ಪರ್ಫಾರ್ಮೆನ್ಸ್ 1.4% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ಯಾರೆಲ್ಲ ಓಪನ್ ಮಾರ್ಕೆಟ್ ಅಲ್ಲಿ ತಗೊಂಡಿದ್ರೋ ಅವ್ರಿಗೆ ಲಾಸ್ ಆಗಿದೆ ಈಗಾಗಲೇ. ಬಟ್ ಯಾರೆಲ್ಲ IPO ದಲ್ಲಿ ಅಲರ್ಟ್ ಆಗಿತ್ತೋ, ಅವರು ಹೋಲ್ಡ್ ಮಾಡಿದಾರೋ ಅವ್ರಿಗೆ ಈಗಾಗಲೇ ಒಳ್ಳೆ ಪ್ರಾಫಿಟ್ ಕೂಡ ಇದೆ ವಾರಿ ಎನರ್ಜೀಸ್ ಅಲ್ಲಿ. ಹಾಗೆ ನಾವು ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದರೆ 83,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ವಾರಿ ಎನರ್ಜೀಸ್. ಇನ್ನು ನಾವು ಪ್ರೀಮಿಯರ್ ಎನರ್ಜೀಸ್ ವಿಚಾರಕ್ಕೆ ಬಂದ್ರೆ ಇಲ್ಲಿ 1.29% ಡೌನ್ ಅಲ್ಲಿ ನಿನ್ನೆ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ಆಲ್ಮೋಸ್ಟ್ ಓಪನ್ ಮಾರ್ಕೆಟ್ ಅಲ್ಲಿ ತಗೊಂಡಿರೋರು ನೆಗೆಟಿವ್ ಅಲ್ಲೇ ಇದ್ದಾರೆ. ಬಟ್ IPO ದಲ್ಲಿ ಯಾರಿಗೆಲ್ಲ ಅಲರ್ಟ್ ಆಗಿತ್ತೋ, IPO ದಿಂದ ಹೋಲ್ಡ್ ಮಾಡಿರೋರಿಗೆ ಈಗಾಗಲೇ ಒಳ್ಳೆ ಪ್ರಾಫಿಟ್ ಕೂಡ ಆಗಿದೆ. ಇದು 43,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. So Waaree Energies compare to Premier Energies ದೊಡ್ಡ ಕಂಪನಿ ಅಂತಾನೆ ಹೇಳ್ಬೋದು, ಯಾಕಂದ್ರೆ ಮಾರ್ಕೆಟ್ ಕ್ಯಾಪ್ ಜಾಸ್ತಿ ಇದೆ. ಇನ್ನು ಕಂಪನಿ ಬಿಸ್ನೆಸ್ ಬಗ್ಗೆ ನಾವು ನೋಡೋದಾದ್ರೆ ನೋಡಬಹುದು, Waaree Energies Limited is an Indian manufacturer of solar PV modules with an aggregate installed capacity of 12 gigawatt. So solar panel manufacturing ಅಲ್ಲಿ ಕೆಲಸ ಮಾಡುತ್ತೆ. ಇನ್ನು ನಾವು ಪ್ರೀಮಿಯರ್ ಎನರ್ಜೀಸ್ ಅನ್ನ ನೋಡಿದ್ರೆ, Premier Energies Limited specialises in manufacturing integrated solar cells and solar panels. ಅಂದ್ರೆ ಇದು ಕೂಡ ಸೋಲಾರ್ ಪನೆಲ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಎರಡು ಕೂಡ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಈ ರೇಷಿಯೋಸ್ ಅನ್ನ ನಾವು ನೋಡಿದ್ರೆ, ಎಸ್ಪೆಷಲಿ ನಾವು PE ನೋಡಿದ್ರೆ ಸ್ಟಾಕ್ PE 189 ಇದೆ ಪ್ರೀಮಿಯರ್ ಎನರ್ಜೀಸ್. ಹಾಗೆ ನಾವು ವಾರಿ ಎನರ್ಜೀಸ್ ಎಷ್ಟಿದೆ ಅಂತ ನಾವು ನೋಡಿದ್ರೆ 84 ಇದೆ. ಅಂದ್ರೆ compare to Premier Energies, Waaree Energies low valuation ಅಲ್ಲಿ ಸಿಗ್ತಿದೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಇಂಡಸ್ಟ್ರಿ PE ಎಷ್ಟಿದೆ ನೋಡಬಹುದು. ಇಂಡಸ್ಟ್ರಿ PE 60.4 ಇದೆ. ಒಬ್ವಿಯಸ್ಲಿ ಇಂಡಸ್ಟ್ರಿ PE ಗಿಂತ ಸ್ಟಾಕ್ PE ಜಾಸ್ತಿ ಇದೆ. ಹಾಗೆ ಪ್ರೀಮಿಯರ್ ಎನರ್ಜೀಸ್ ಕೂಡ ಸೇಮ್ ಸೇಮ್ ಇಂಡಸ್ಟ್ರಿಯಲ್ಲೇ ಕೆಲಸ ಮಾಡೋದ್ರಿಂದ ಸೇಮ್ ಇರುತ್ತೆ. ಇಂಡಸ್ಟ್ರಿ ಪಿ ನೋಡಬಹುದು, 60.4 ಇದೆ. ಅಂದ್ರೆ ಎರಡು ಕಂಪನಿಗಳು ಕೂಡ ಇಂಡಸ್ಟ್ರಿ ಪಿ ಗಿಂತ ಜಾಸ್ತಿನೇ ಇದ್ದಾವೆ. ನಂತರ ನಾವು ಬ್ಯಾಲೆನ್ಸ್ ಶೀಟ್ ಅನ್ನು ನೋಡೋಣ. ನಾನೀಗ ವಾರಿ ಎನರ್ಜೀಸ್ ಬ್ಯಾಲೆನ್ಸ್ ಶೀಟ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ರಿಸರ್ವ್ಸ್ ನೋಡಬಹುದು, 3840 ಕೋಟಿ ಇದೆ. ಜೊತೆಗೆ ಲಾಸ್ಟ್ 3 ಇಯರ್ಸ್ ಡೇಟಾ ಇದೆ, ಇಲ್ಲಿ ಚೆನ್ನಾಗಿದೆ. ನಂತರ ಲಾಂಗ್ ಟರ್ಮ್ ಅಲ್ಲಿ 75 ಕೋಟಿ ಸಾಲ ಇದೆ. ಜೊತೆಗೆ ಆ ಸಾಲ ಲಾಸ್ಟ್ 3 ಇಯರ್ಸ್ ಇಂದ ಕಡಿಮೆ ಆಗ್ತಾ ಇದೆ, ಅದನ್ನು ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ನಂತರ ಶಾರ್ಟ್ ಟರ್ಮ್ ಅಲ್ಲೂ ಕೂಡ 200 ಕ್ರೋರ್ಸ್ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ವಿಚಾರಕ್ಕೆ ಬಂದ್ರೆ ಇಲ್ಲಿ 3615 ಕೋಟಿ ಕ್ಯಾಶ್ ಇದೆ. ಒಳ್ಳೆ ಕ್ಯಾಶ್ ಅನ್ನು ಕೂಡ ಕಂಪನಿ ಇಟ್ಕೊಂಡಿದೆ. ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ, ಸ್ವಲ್ಪ ಮಟ್ಟಿಗೆ ಸಾಲ ಇದೆ ವಾರಿ ಎನರ್ಜೀಸ್ ಅಲ್ಲಿ. ಇನ್ನು ನಾವು ಪ್ರೀಮಿಯರ್ ಎನರ್ಜೀಸ್ ಬ್ಯಾಲೆನ್ಸ್ ಶೀಟ್ ಅನ್ನು ನೋಡಿದ್ರೆ ಇಲ್ಲಿ 270 ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಇದು ಕೂಡ ಲಾಸ್ಟ್ 5 ಇಯರ್ಸ್ ಅಲ್ಲಿ ರೈಸ್ ಆಗ್ತಾ ಇದೆ. ಹಾಗೆ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ. ಶಾರ್ಟ್ ಟರ್ಮ್ ಅಲ್ಲಿ 21 ಕೋಟಿ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ 73 ಕೋಟಿ ಕ್ಯಾಶ್ ಇದೆ. ಈ ಕಂಪನಿಯಲ್ಲಿ ಸಾಲ ಇಲ್ಲ, ಬಟ್ ಸೈಜ್ ಖಂಡಿತ ಸಣ್ಣದಾಗಿದೆ. ಕಾರಣ ಕಂಪನಿ ಸೈಜ್ ಕೂಡ ಸಣ್ಣದು, ಬ್ಯಾಲೆನ್ಸ್ ಶೀಟ್ ಅಲ್ಲೂ ಕೂಡ ಸಣ್ಣ ನಂಬರ್ಸ್ ನೋಡ್ಲಿಕ್ಕೆ ಕಂಡು ಬರ್ತಾ ಇದೆ ಕಂಪೇರ್ ಟು Waaree energies. But ಎರಡು ಬ್ಯಾಲೆನ್ಸ್ ಶೀಟ್ ಸ್ಟ್ರಾಂಗ್ ಇದಾವೆ, ಅದರಲ್ಲಿ ಏನು ಡೌಟ್ ಇಲ್ಲ. ಇನ್ನು ಕಂಪನಿಗಳ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನೋಡಬಹುದು, ಸೇಲ್ಸ್ 1996 ಕೋಟಿಯಿಂದ ಶುರುವಾಗಿ 2020ರಲ್ಲಿ 1953, 2854, 6751, ಈಗ 11,398 ಕೋಟಿಗೆ ಬಂದಿದೆ ವಾರಿ ಎನರ್ಜೀಸ್ ಸೇಲ್ಸ್. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ಇಲ್ಲೂ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಜೊತೆಗೆ ಮಾರ್ಜಿನ್ಸ್ ನೋಡಬಹುದು, 5%, 4%, 4%, 12%, 14% ವರೆಗೂ ಎಕ್ಸ್ಪ್ಯಾಂಡ್ ಆಗಿದೆ ಆಪರೇಟಿಂಗ್ ಮಾರ್ಜಿನ್. ಪ್ರೀಮಿಯರ್ ಎನರ್ಜೀಸ್ ನಾವು ನೋಡೋದಾದ್ರೆ ಸೇಲ್ಸ್ 947, 701, 743, 1429, 3144. ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ. But compare to Waaree Energies ನೋಡಬಹುದು, 11,398, 3144. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ವಿಚಾರದಲ್ಲಿ ನೋಡಿದ್ರೆ ಇಲ್ಲೂ ಕೂಡ ಒಳ್ಳೆ ಪ್ರಾಫಿಟಬಲ್ ಇದೆ ಕಂಪನಿ. ಹಾಗೆ ಮಾರ್ಜಿನ್ಸ್ ಕೂಡ ಚೆನ್ನಾಗಿದೆ, 15% ಬಂದಿದೆ ಈಗ 2024 ಅಲ್ಲಿ. ಇಲ್ಲಿ 14% ಇದೆ. Compare to Waaree Energies operating profit ಅಲ್ಲಿ ಎಸ್ಪೆಷಲಿ 2024 ಕಂಪೇರ್ ಮಾಡಿದ್ರೆ Premier Energies better operating profit ಅನ್ನು ಹೊಂದಿದೆ. 15% ಇದೆ, 1% ಜಾಸ್ತಿ ಇದೆ. ಇಲ್ಲಿ 14% ಇದೆ. It's okay, ಇಲ್ಲೂ ನಾವು ಸೇಮ್ ಅಂತಾನೆ ಅಂದ್ಕೊಂಡ್ರು ಕೂಡ ತೊಂದರೆ ಏನಿಲ್ಲ. ನಂತರ ನೆಟ್ ಪ್ರಾಫಿಟ್ ವಿಚಾರದಲ್ಲಿ ನೋಡೋದಾದ್ರೆ ನೋಡಬಹುದು, 1274 ಕೋಟಿ ನೆಟ್ ಪ್ರಾಫಿಟ್ ಅನ್ನು ಗಳಿಸಿದೆ 2024 ಅಲ್ಲಿ. ಹಾಗೆ 39, 48, 80, 500 crores ಇದು ವಾರಿ ಎನರ್ಜೀಸ್. ನಂತರ ಪ್ರೀಮಿಯರ್ ಎನರ್ಜೀಸ್ ನೋಡೋದಾದ್ರೆ ನೆಟ್ ಪ್ರಾಫಿಟ್ ನೋಡಬಹುದು, ಇಲ್ಲಿ ಮಧ್ಯೆ ಮೈನಸ್ ಆಗ್ಬಿಟ್ಟಿತ್ತು. ಈಗ 231 ಕೋಟಿ ಪ್ರಾಫಿಟ್ ಅನ್ನ ಗಳಿಸಿದೆ. ಇನ್ನು ರಿಟರ್ನ್ ಆನ್ ಇಕ್ವಿಟಿ ಕಂಪೇರ್ ಮಾಡಿದ್ರೆ ಲಾಸ್ಟ್ ಇಯರ್ 44 ಇದೆ, 3 ಇಯರ್ಸ್ ಅಲ್ಲಿ 16 ಇದೆ ಪ್ರೀಮಿಯರ್ ಎನರ್ಜೀಸ್. ಹಾಗೆ ವಾರಿ ಎನರ್ಜೀಸ್ ಎಷ್ಟಿದೆ ಅಂತ ನೋಡಿದ್ರೆ ಇಲ್ಲಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ, 33, 35. ROI ನಲ್ಲಿ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್ ವಾರಿ ಎನರ್ಜೀಸ್. ನಂತರ ಪ್ರಾಫಿಟ್ ಗ್ರೋತ್ ಅಲ್ಲಿ 100, 181% ಇದೆ. ಇಲ್ಲಿ TTM ಅಲ್ಲಂತೂ ಭರ್ಜರಿ ಇದೆ. ಹಾಗೆ 3 ಇಯರ್ಸ್ ಅಲ್ಲಿ 119 ಇದೆ. ಇಲ್ಲೂ ಕೂಡ ವಾರಿ ಎನರ್ಜೀಸ್ ಮುಂದೆ ಇರುತ್ತೆ 3 ಇಯರ್ಸ್ ಅಲ್ಲಿ. ಬಟ್ TTM ಅಲ್ಲಿ ಪ್ರೀಮಿಯರ್ ಎನರ್ಜೀಸ್ ಮುಂದೆ ಇದೆ. ಸೇಲ್ಸ್ ಗ್ರೋತ್ ಅಲ್ಲಿ TTM 69% ಇದೆ, 3 ಇಯರ್ಸ್ ಅಲ್ಲಿ 80% ಇದೆ Waaree Energies. Premier Energies TTM 120% ಇದೆ, 3 ಇಯರ್ಸ್ ಅಲ್ಲಿ 65% ಇದೆ. ಅಂದ್ರೆ 3 ಇಯರ್ಸ್ ಕಂಪೇರ್ ಮಾಡಿದಾಗ ವಾರಿ ಮುಂದೆ ಇರುತ್ತೆ. ಪ್ರಾಫಿಟ್ ಗ್ರೋತ್ ಹಾಗೂ ಸೇಲ್ಸ್ ಗ್ರೋತ್ ಎರಡರಲ್ಲೂ ಕೂಡ.
ಬಟ್ TTM ಅಲ್ಲಿ PREMIER ENERGIES ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಅಂದ್ರೆ TTM ಅಂದ್ರೆ last 12 months, trailing 12 months. So ಅದರಲ್ಲಿ PREMIER ENERGIES ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ ಹೇಳೋದು, ಎಸ್ಪೆಷಲಿ ಲಾಸ್ಟ್ 12 ಮಂತ್ಸ್ ಅಲ್ಲಿ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 64% ಪ್ರಮೋಟರ್ ಹೋಲ್ಡಿಂಗ್ ಇದೆ PREMIER ENERGIES ಅಲ್ಲಿ. FIIs 3.08% ಇದ್ದಾರೆ, DIIs 6.71% ಇದ್ದಾರೆ, 25% ಪಬ್ಲಿಕ್ ಹೋಲ್ಡಿಂಗ್ ಇದೆ. ಇನ್ನು WAAREE ENERGIES ನೋಡಿದ್ರೆ 64% ಪ್ರಮೋಟರ್ ಹೋಲ್ಡಿಂಗ್ ಇದೆ, 2.23% FIIs ಇದ್ದಾರೆ, DIIs 3% ಇದ್ದಾರೆ, ಪಬ್ಲಿಕ್ 30% ಇದ್ದಾರೆ. ಆಲ್ಮೋಸ್ಟ್ ಪ್ರಮೋಟರ್ ಸೇಮ್ ರೇಂಜ್ ಅಲ್ಲಿ ಇದ್ದಾರೆ, 64-65 ರೇಂಜ್ ಅಲ್ಲೇ ಇದ್ದಾರೆ. ಇನ್ಸ್ಟಿಟ್ಯೂಷನ್ಸ್ WAAREE ENERGIES ಅಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಇದ್ದಾರೆ ಅಂತ ಹೇಳುವುದು. ಎರಡನ್ನು ಕಂಪೇರ್ ಮಾಡಿದ್ರೆ 5.2% ಬರ್ತಾರೆ ಇನ್ಸ್ಟಿಟ್ಯೂಷನ್ಸ್. ಇಲ್ಲಿ ನಿಯರ್ಲಿ 10% ಹೋಲ್ಡಿಂಗ್ ಇಟ್ಟಿದ್ದಾರೆ. ಪ್ರಮೋಟರ್ ಅಂತೂ ಸೇಮ್ ಇದ್ದಾರೆ ಎರಡರಲ್ಲೂ ಕೂಡ. ಇನ್ಸ್ಟಿಟ್ಯೂಷನ್ಸ್ PREMIER ENERGIES ಅಲ್ಲಿ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಇದ್ದಾರೆ, ವಾರಿನಲ್ಲಿ ಸ್ವಲ್ಪ ಕಡಿಮೆ ಇದ್ದಾರೆ. ಇನ್ನು ಕೆಲವೊಂದು ರೇಷಿಯೋಸ್ ನೋಡಿದ್ರೆ ಡೆಪ್ಟರ್ ಡೇಸ್ ನೋಡಬಹುದು, 31 ಇದೆ WAAREE ENERGIES ಅಲ್ಲಿ. ಹಾಗೆ ನಾವು PREMIER ENERGIES ನೋಡಿದ್ರೆ 71 ಇದೆ, ಸ್ವಲ್ಪ ಜಾಸ್ತಿ ಇದೆ ಡೆಪ್ಟರ್ ಡೇಸ್. ಇನ್ವೆಂಟರಿ ಡೇಸ್ ಕೂಡ ನೋಡಬಹುದು, PREMIER ENERGIES 157 ಇದೆ, ಇಲ್ಲಿ 108 ಇದೆ. WAAREE ENERGIES ಸ್ವಲ್ಪ ಮುಂದೆ ಇರುತ್ತೆ ರೇಷಿಯೋಸ್ ಅಲ್ಲಿ ಅಂತ ಹೇಳ್ಬೋದು. ಹಾಗೆ ಡೇಸ್ ಪೇಯಬಲ್ 84 ಇದೆ WAAREE ENERGIES, ಹಾಗೆ PREMIER ENERGIES 152 ಇದೆ. ಸೊ ಡೇಸ್ ಪೇಯಬಲ್ ಅಲ್ಲಿ ಸ್ವಲ್ಪ ಮುಂದಿದೆ. ಹಾಗೆ ಕ್ಯಾಶ್ ಕನ್ವರ್ಷನ್ ಸೈಕಲ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕ್ಯಾಶ್ ಕನ್ವರ್ಷನ್ ಸೈಕಲ್ ನೋಡೋದು 76 ಡೇಸ್ ಇದೆ. ಅಂದ್ರೆ ಕಂಪನಿ ಒಂದು ಪ್ರಾಡಕ್ಟ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಸೇಲ್ ಮಾಡಿದ್ರೆ ಅದು ಕ್ಯಾಶ್ ಆಗಿ ಕಂಪನಿಗೆ ಎಷ್ಟು ದಿನದಲ್ಲಿ ಕನ್ವರ್ಟ್ ಆಗಿ ಬರುತ್ತೆ ಅಂತ 76 ಡೇಸ್ ತಗೊಳ್ತಿದೆ PREMIER ENERGIES ಅಲ್ಲಿ. ಹಾಗೆ WAAREE ENERGIES ನೋಡಿದ್ರೆ 55 ಡೇಸ್ ಇದೆ. ಸೊ ಇದು ಸ್ವಲ್ಪ ಫಾಸ್ಟ್ ಆಗಿ ಕ್ಯಾಶ್ ಕನ್ವರ್ಷನ್ ಮಾಡ್ತಾ ಇದೆ ಅಂತ ಹೇಳ್ಬೋದು WAAREE ENERGIES. So over all ನಾವು ನೋಡೋದಾದ್ರೆ ಅರ್ನಿಂಗ್ಸ್ ಅಲ್ಲಿ ಆಗ್ಬೋದು ಅಥವಾ ವ್ಯಾಲ್ಯೂಯೇಷನ್ ಅಲ್ಲಿ ಆಗ್ಬೋದು, WAAREE ENERGIES ಮುಂದೆ ಇದೆ. ಮಾರ್ಜಿನ್ಸ್ ನೋಡಿದ್ರೆ ಜಸ್ಟ್ 1% ಡಿಫರೆನ್ಸ್ ಆಗ್ತಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ಅದು ಚೇಂಜಸ್ ಕೂಡ ಆಗ್ಬೋದು. ಓವರ್ ಆಲ್ ಒಂದು ಹೆಜ್ಜೆ ಮುಂದೆ WAAREE ENERGIES ಇರುತ್ತೆ ಅಂತ ಹೇಳ್ಬೋದು ಈ ಎರಡೂ ಕಂಪನಿಗಳನ್ನ ಕಂಪೇರ್ ಮಾಡಿದಾಗ. ಹಾಗೆ ಇಷ್ಟಕ್ಕೆ ಮುಗಿತಾ? ಖಂಡಿತ ಇಲ್ಲ. ಯಾಕೆಂತಂದ್ರೆ ಈ ಸೆಗ್ಮೆಂಟ್ಗೆ ಕೆಲವೊಂದು ಚಾಲೆಂಜಸ್ ಕೂಡ ಆಡ್ ಆಗ್ತಾ ಇದೆ. ಅದೇ ಕಾರಣಕ್ಕೆ ರೀಸೆಂಟ್ ಆಗಿ ಇಲ್ಲಿ ಕರೆಕ್ಷನ್ ಕೂಡ ನಾವು ನೋಡ್ಲಿಕ್ಕೆ ಕಾಣ್ತಾ ಇರೋದು. ಆ ಚಾಲೆಂಜಸ್ ಬಗ್ಗೆ ನಾನು ಈಗಾಗಲೇ ಈ ಹಿಂದೆ ತಿಳಿಸಿದ್ದೀನಿ. ಏನಪ್ಪಾ ಚಾಲೆಂಜಸ್ ಅಂತ ನೋಡೋದಾದ್ರೆ, ಡೊನಾಲ್ಡ್ ಟ್ರಂಪ್ ಇವರು ಈ ಹಿಂದೆ RENEWABLE ENERGY project ಗಳನ್ನ ನಾನು ಸ್ಟಾಪ್ ಮಾಡ್ಬಿಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಖಂಡಿತ ಅವರು ಸ್ಟಾಪ್ ಮಾಡಕ್ಕಂತೂ ಆಗೋದಿಲ್ಲ. ನಾನು ಈಗಾಗಲೇ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ, ಯಾಕೆ RENEWABLE ENERGY ಸ್ಟಾಕ್ಗಳು ಡೌನ್ ಆದ್ವು ಅಂತ ಕವರ್ ಮಾಡಿದಾಗ. ಬಟ್ ಗ್ರೋತ್ ಸ್ಲೋ ಆಗ್ಬೋದು, ಎಸ್ಪೆಷಲಿ ಅಮೆರಿಕಾದಲ್ಲಿ. ಬೇರೆ ಕಂಟ್ರೀಸ್ ಆಸ್ ಯೂಶುವಲ್ ಕಂಟಿನ್ಯೂ ಮಾಡ್ತಿದ್ದಾವೆ, ಯಾರು ಏನು ಅದ್ರ ಬಗ್ಗೆ ಮಾತಾಡ್ತಿಲ್ಲ. ಅಮೆರಿಕಾದಲ್ಲಿ ಗ್ರೋತ್ ಸ್ಲೋ ಆಗ್ಬೋದು, ಎಸ್ಪೆಷಲಿ RENEWABLE ENERGY projects ವಿಚಾರಕ್ಕೆ ಬಂದ್ರೆ. ನಮ್ಮ ಕಂಟ್ರಿಲಂತೂ ತುಂಬಾನೇ ಫಾಸ್ಟ್ ಆಗಿ ಮೂವ್ ಆಗ್ತಿದೆ ಈ ಸೆಕ್ಟರ್, ಅದೇ ರೀತಿ ಮೂವ್ ಆಗುತ್ತೆ ಕೂಡ ಮುಂದಿನ ದಿನಗಳಲ್ಲೂ ಕೂಡ. ಈ ಚಾಲೆಂಜ್ ಅನ್ನ ಈ ಕಂಪನೀಸ್ ಫೇಸ್ ಮಾಡ್ತಿದ್ದಾವೆ. ಯಾವ ಕಂಪನಿಗೆ ಜಾಸ್ತಿ ಇಂಪ್ಯಾಕ್ಟ್ ಆಗ್ಬೋದು ಅನ್ನೋ ವಿಚಾರವನ್ನ ನೋಡೋದಾದ್ರೆ, ಯಾವ ಕಂಪನಿಯ ಬಿಸ್ನೆಸ್ ಜಾಸ್ತಿ ಪ್ರಮಾಣದಲ್ಲಿ US ಇಂದ ಬರ್ತಾ ಇರುತ್ತೋ ಖಂಡಿತ ಆ ಕಂಪನಿಗೆ ಇಂಪ್ಯಾಕ್ಟ್ ಆಗುತ್ತೆ, WAAREE ENERGIES ಆಗ್ಲಿ ಅಥವಾ PREMIER ENERGIES ಆಗ್ಲಿ. ಅದನ್ನ ನಾವು ನೋಡೋದಾದ್ರೆ ಇಲ್ಲಿ ರೀಡ್ ಮೋರ್ ಕೊಟ್ರೆ ನೋಡ್ಬೋದು, ಟೋಟಲ್ 57.64% ರೆವೆನ್ಯೂ ಎಕ್ಸ್ಪೋರ್ಟ್ ಇಂದ ಬರ್ತಾ ಇದೆ.
Waaree Energies ಅಲ್ಲಿ. ಅಂದ್ರೆ ಹೊರದೇಶಗಳಿಗೆ ತನ್ನ ಪ್ರಾಡಕ್ಟ್ಸ್ ಅನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇದೆ ಕಂಪನಿ. 100 ರೂಪಾಯಲ್ಲಿ 57 ರೂಪಾಯಿ ಅಥವಾ ರೌಂಡ್ ಫಿಗರ್ 58 ರೂಪಾಯಿ ತಗೊಳ್ಬಹುದು. ಇದು ಹೊರದೇಶಗಳಿಂದ ಬರ್ತಾ ಇದೆ. ಅದರಲ್ಲಿ ಯುನೈಟೆಡ್ ಸ್ಟೇಟ್ಸ್ ಇಂದ ನೀವು ಇಲ್ಲಿ ನೋಡಬಹುದು, ಯುನೈಟೆಡ್ ಸ್ಟೇಟ್ಸ್, ಕೆನಡಾ ಇಲ್ಲಿಗೆಲ್ಲಾನು ಕೂಡ ಕಂಪನಿ ಎಕ್ಸ್ಪೋರ್ಟ್ ಮಾಡ್ತಾ ಇದೆ. 57% ಅಮೆರಿಕದಿಂದ ಬರ್ತಾ ಇದೆ. ವಾರಿ ಎನರ್ಜೀಸ್ಗೆ ಏನು 57% ಎಕ್ಸ್ಪೋರ್ಟ್ ಮಾಡ್ತಾ ಇದೆ, ಅದರಲ್ಲಿ 57% ಅಂದ್ರೆ 57 ರೂಪಾಯಲ್ಲಿ 57% ಅಂದ್ರೆ ಎಕ್ಸ್ಪೋರ್ಟ್ ಇಂದ 57 ರೂಪಾಯಿ ಬಂದ್ರೆ ಅದರಲ್ಲಿ 57% ಅಂದ್ರೆ ಅರೌಂಡ್ 30 ರೂಪಾಯಿ. ಅರೌಂಡ್ 30 ರೂಪಾಯಿ US ಇಂದನೇ ಬರ್ತಾ ಇದೆ ಎಕ್ಸ್ಪೋರ್ಟ್ಸ್ ಅಲ್ಲಿ. ಆ 30 ರೂಪಾಯಿ ಏನಿದೆ ಅದರ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ ಏನಾದ್ರೂ ಅಮೆರಿಕದಲ್ಲಿ ಸ್ಲೋ ಡೌನ್ ಆದ್ರೆ RENEWABLE ENERGY sector ನ ಗ್ರೋತ್. ಈ ಒಂದು ಚಾಲೆಂಜಸ್ ಇರುತ್ತೆ. ಇನ್ನು ನಾವು ಪ್ರೀಮಿಯರ್ ಎನರ್ಜೀಸ್ಗೆ ಬರೋಣ. ನೋಡಬಹುದು ಕಂಪನಿಯ international presence. The company successfully exported its products to several countries including United States, Hong Kong, South Africa, Bangladesh, Norway. ಈ ಎಲ್ಲ ಕಂಟ್ರೀಸ್ಗೆ ಕಂಪನಿ ಎಕ್ಸ್ಪೋರ್ಟ್ ನ ಮಾಡ್ತಾ ಇದೆ. ಇಲ್ಲಿ ರೆವಿನ್ಯೂ ಬೈಫರ್ಕೇಶನ್ ನಾವು ನೋಡಿದ್ರೆ ನೋಡಬಹುದು, ಡೊಮೆಸ್ಟಿಕ್ 99% ಇದೆ. ಅಂದ್ರೆ Waaree Energies ಏನಿದೆ 43% ಇದೆ ಅಥವಾ 42% ಇದೆ ಡೊಮೆಸ್ಟಿಕ್ ಲೆವೆಲ್ ಅಲ್ಲಿ ಸೇಲ್ ಮಾಡ್ತಾ ಇರೋದು. ಎಕ್ಸ್ಪೋರ್ಟ್ ಜಾಸ್ತಿ ಇದೆ. ಬಟ್ ಪ್ರೀಮಿಯರ್ ಎನರ್ಜೀಸ್ ಅಲ್ಲಿ ಡೊಮೆಸ್ಟಿಕ್ ಬಿಸ್ನೆಸ್ ಜಾಸ್ತಿ ಇದೆ, 99% ಇದೆ. ನೀವು ಇಲ್ಲಿ ನೋಡಬಹುದು ಎಕ್ಸ್ಪೋರ್ಟ್ ಬರೀ 1% ಅಷ್ಟೇ. ಅಂದ್ರೆ ಈ ಸೆಕ್ಟರ್ ಟೈಲ್ ವಿಂಡ್ಸ್ ಏನಿದೆ, ಎಸ್ಪೆಷಲಿ ಚಾಲೆಂಜಸ್ ಅಮೆರಿಕದಿಂದ ಬರ್ತಿರುವಂತದ್ದು, ಆ ವಿಚಾರದಲ್ಲಿ ನೋಡೋದಾದ್ರೆ ಪ್ರೀಮಿಯರ್ ಎನರ್ಜೀಸ್ ಈ ಚಾಲೆಂಜಸ್ ಇಂದ ಎಸ್ಕೇಪ್ ಆಗುವಂತ ಚಾನ್ಸಸ್ ಇದೆ. ಯಾಕೆಂತಂದ್ರೆ ಇದರ ರೆವಿನ್ಯೂ ಜಾಸ್ತಿ ಹೊರಗಡೆಯಿಂದ ಬರ್ತಾ ಇಲ್ಲ. ಖಂಡಿತ ಈ ಕಂಪನಿ ಕೂಡ 23 ಇಂಟರ್ನ್ಯಾಷನಲ್ ಕ್ಲೈಂಟ್ಸ್ಗೆ ಸಪ್ಲೈ ಮಾಡ್ತಾ ಇದೆ, ಆದ್ರೆ ಅದರ ರೆವಿನ್ಯೂ ಬರ್ತಾ ಇರೋದು ಜಸ್ಟ್ 1% ಅಷ್ಟೇ. ಈ ಕಂಪನಿಯ 1% ರೆವಿನ್ಯೂ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ ಅಷ್ಟೇ. ಸೊ ಇದು ಬಿಗ್ ಡಿಫರೆನ್ಸ್ ಅನ್ನ ಮಾಡೋದಿಲ್ಲ, ಯಾಕಂದ್ರೆ 99% ಕಂಪನಿಯ ರೆವಿನ್ಯೂ ಡೊಮೆಸ್ಟಿಕ್ ಲೆವೆಲ್ ಇಂದ ಬರ್ತಾ ಇದೆ. ಬಟ್ Waaree Energies ಕೇಸಲ್ಲಿ ಆಗಾಗೋದಿಲ್ಲ. ಓವರ್ ಆಲ್ ನಾವು ತಗೊಂಡ್ರೆ ಅಪ್ ಟು 30% ರೆವಿನ್ಯೂ US ಇಂದಾನೆ ಬರ್ತಾ ಇದೆ. ಸೊ ಖಂಡಿತ US ಅಲ್ಲಿ ಬರುವಂತ ಟೈಲ್ ವಿಂಡ್ಸ್, ಸೆಕ್ಟರ್ ಟೈಲ್ ವಿಂಡ್ಸ್ ಇದರ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ, ಎಸ್ಪೆಷಲಿ Waaree Energies ಮೇಲೆ. ಸೊ ಈ ಚಾಲೆಂಜಸ್ ವಿಚಾರದಲ್ಲಿ ನೋಡೋದಾದ್ರೆ ಖಂಡಿತ ನಮಗೆ ಪ್ರೀಮಿಯರ್ ಎನರ್ಜೀಸ್ ಬೆಟರ್ ಆಪ್ಷನ್ ಆಗಿ ಕಾಣುತ್ತೆ. ಬಟ್ ಕಂಪನಿಯ ಸೈಜ್, ವ್ಯಾಲ್ಯೂಯೇಷನ್, ರೇಷಿಯೋಸ್ ವಿಚಾರದಲ್ಲಿ ನೋಡಿದ್ರೆ Waaree Energies attractive ಆಗಿ ಕಾಣುತ್ತೆ. ಬಟ್ ನಾವು ಮುಂದೆ ಬರುವಂತ ಚಾಲೆಂಜಸ್ ಅನ್ನು ಕೂಡ ನೋಡಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ನೋಡಿದಾಗ ಅಗೈನ್ ಪ್ರೀಮಿಯರ್ ಎನರ್ಜೀಸ್ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಬಟ್ ಇಲ್ಲಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ US government ಅಥವಾ ಡೊನಾಲ್ಡ್ ಟ್ರಂಪ್ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಡಿಸಿಷನ್ ಗಳನ್ನ ತಗೊಳ್ತಾರೆ. ಜನವರಿಯಲ್ಲಿ ಅವರು ಓತ್ ಟೇಕಿಂಗ್ ಸೆರೆಮನಿ ಇರುತ್ತೆ. ಅವರು ಅಧಿಕಾರಕ್ಕೆ ಬಂದ ಮೇಲೆ ಯಾವ ರೀತಿಯ ಡಿಸಿಷನ್ ಗಳನ್ನ ತಗೊಳ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ನೆಕ್ಸ್ಟ್ 6 ಮಂತ್ಸ್ ನಾವು ಹಿಂಗೆ ಆಗುತ್ತೆ ಅಂತ ಹೇಳಕ್ ಆಗೋದಿಲ್ಲ ಈ ಸೆಕ್ಟರ್ ಅಲ್ಲಿ. ಯಾಕೆಂತಂದ್ರೆ ಒಂದು ಸರ್ಕಾರ ಬದಲಾದಾಗ ಆ ನೀತಿಗಳು ಬದಲಾಗಕ್ಕೆ ಒಂದಷ್ಟು ಸಮಯ ತಗೊಳುತ್ತೆ. 3 ಮಂತ್ಸ್, 6 ಮಂತ್ಸ್ ಈ ರೀತಿ ಸಮಯ ತಗೊಳುತ್ತೆ. ಸೊ ಆಗ ನಾವು ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗ್ಬೋದು ಅನ್ನೋದನ್ನ ಕ್ಯಾಲ್ಕುಲೇಟ್ ಮಾಡ್ಬೋದು. ಈಗ ಜಸ್ಟ್ ಎಕ್ಸ್ಪೆಕ್ಟೇಷನ್ ಅಷ್ಟೇ ಅವ್ರು ಹೇಳ್ತಿರೋ ಪ್ರಕಾರ. ಅಂದ್ರೆ ನಾನು RENEWABLE ENERGY projects ಗಳನ್ನ ಸ್ಟಾಪ್ ಮಾಡ್ಬಿಡ್ತೀನಿ ಅಂತ 100% ಸ್ಟಾಪ್ ಮಾಡೋಕಂತೂ ಆಗಲ್ಲ, ಅದು ಗೊತ್ತಿರೋ ವಿಚಾರ. ಬಟ್ ಸ್ಲೋ ಡೌನ್ ಮಾಡುವಂತ ಚಾನ್ಸಸ್ ಇರುತ್ತೆ. ಅದು ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನ ನಾವು ಅವರ ಅಫಿಷಿಯಲ್ ಅನೌನ್ಸ್ಮೆಂಟ್ ಗಳ ನಂತರನೇ ನೋಡ್ಲಿಕ್ಕೆ ಸಿಗೋದು.
ಹಾಗಾಗಿ ನೆಕ್ಸ್ಟ್ 6 ಮಂತ್ಸ್ ವೆಯ್ಟ್ ಮಾಡಬೇಕಾಗುತ್ತೆ ಅಲ್ಲಿಂದ ಪ್ರಾಪರ್ ಮಾಹಿತಿ ಬರಬೇಕು ಅಂತಂದ್ರೆ. ಸೊ ನೋಡೋಣ ಏನೆಲ್ಲ ಅಪ್ಡೇಟ್ಗಳು ಮುಂದುವರೆದು ಬರ್ತವೆ ಅಂತ. ಒಂದಷ್ಟು ವಿಚಾರಗಳು ನಿಮ್ಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ Waaree Energies ಹಾಗೂ Premier Energies ಬಗ್ಗೆ. ಸೆಕ್ಟರ್ ಟೈಲ್ವಿಂಡ್ಸ್ ವಿಚಾರದಲ್ಲಿ ಖಂಡಿತ Premier Energiesಗೆ ಅಂತಹ ದೊಡ್ಡ ಇಂಪ್ಯಾಕ್ಟ್ ಆಗುವಂತ ಲಕ್ಷಣ ಆಸ್ ಆಫ್ now ಕಾಣ್ತಾ ಇಲ್ಲ. ಬಟ್ Waaree Energiesಗೆ ಖಂಡಿತ ಇಂಪ್ಯಾಕ್ಟ್ ಆಗುವಂತ ಲಕ್ಷಣ ಕಾಣ್ತಾ ಇದೆ. ಬಟ್ ನೋಡೋಣ ಮುಂದುವರೆದು ಯಾವ ರೀತಿಯ ಡಿಸಿಷನ್ ಗಳನ್ನ ತಗೊಳ್ತಾರೆ ಅನ್ನೋದ್ರ ಮೇಲೆ ಇದರ ಇಂಪ್ಯಾಕ್ಟ್ ಡಿಸೈಡ್ ಆಗುತ್ತೆ. ಸರಿ ಗೆಳೆಯರೆ, ನೀವು ಯಾವುದೇ RENEWABLE ENERGY ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ ಫಸ್ಟ್ ಆ ಕಂಪನಿಯ ರೆವೆನ್ಯೂ US ಇಂದ ಬರ್ತಾ ಇದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಅದನ್ನ ಸ್ಕ್ರೀನರ್ ಅಲ್ಲೂ ಕೂಡ ಚೆಕ್ ಮಾಡಬಹುದು. ಇನ್ ಕೇಸ್ ಸ್ಕ್ರೀನರ್ ಅಲ್ಲಿ ಅವೈಲೇಬಲ್ ಇಲ್ಲ ಅಂತಂದ್ರೆ ಕಂಪನಿಯ ವೆಬ್ಸೈಟ್ ಅಥವಾ ಆನ್ಯುವಲ್ ರಿಪೋರ್ಟ್, ಈ ಎರಡರಲ್ಲಿ ಮಾಹಿತಿ ಇದ್ದೇ ಇರುತ್ತೆ, ಅಲ್ಲಿ ಚೆಕ್ ಮಾಡ್ಕೊಳ್ಬಹುದು. US ಮೇಲೆ ಜಾಸ್ತಿ ಡಿಪೆಂಡ್ ಆಗಿರುವಂತಹ ಕಂಪನೀಸ್ ಅನ್ನ ಸ್ವಲ್ಪ ದಿನ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳೋದು ಬೆಟರ್ ಇನ್ವೆಸ್ಟ್ ಮಾಡೋ ಮುಂಚೆ. ಅಲ್ಲಿಂದ ಯಾವ ರೀತಿಯ ಔಟ್ಕಮ್ಸ್ ಬರುತ್ತೆ ಅನ್ನೋದನ್ನ ನೋಡಿ ಡಿಸೈಡ್ ಮಾಡೋಕೆ ಸರಿಯಾಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗೆ ಇನ್ನೊಂದು ವಿಚಾರ, ತುಂಬಾ ಜನ ಸ್ಟಾಕ್ ಪ್ರೈಸ್ ಅನ್ನ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಯಾಕಂದ್ರೆ Waaree Energies 2900 ಇದೆ, ಅದೇ Premier Energies ಕೇಸ್ಗೆ ಬಂದ್ರೆ 970 ಇದೆ. ಸೊ ಕಮ್ಮಿ ಇದೆ ಇದು ಪ್ರೈಸ್, ಸೊ ಇದನ್ನ ಇನ್ವೆಸ್ಟ್ ಮಾಡೋಣ. ನಾವು ಈ ರೀತಿ ಇನ್ವೆಸ್ಟ್ ಮಾಡೋದು ಯಾವತ್ತೂ ಕೂಡ ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಯಾಕಂದ್ರೆ ನಾನು ಈಗಾಗಲೇ ಪಾಸಿಟಿವ್ಸ್ ಅಂಡ್ ನೆಗೆಟಿವ್ಸ್ ಎರಡನ್ನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಕಂಪೇರ್ ಟು Premier Energies ಖಂಡಿತ Waaree Energies ಲೋ PE ನಲ್ಲಿ ಅವೈಲೇಬಲ್ ಇದೆ. ಮಾರ್ಜಿನ್ಸ್ ಕೂಡ ಆಲ್ಮೋಸ್ಟ್ ಸೇಮ್ ಇದೆ, ಬಿಗ್ ಡಿಫರೆನ್ಸ್ ಇಲ್ಲ. ಸೊ ಕೆಲವೊಂದು Waaree Energies advantages ಇದೆ, ಕೆಲವೊಂದು Premier Energies ಇದೆ. ಹಾಗಾಗಿ ಅವೆಲ್ಲವನ್ನು ಕೂಡ ಕ್ಯಾಲ್ಕುಲೇಟ್ ಮಾಡಿನೇ ನೀವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಸರಿ ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.